ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪಟ್ಟಣದ Balepete ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ವೈಬಿ ಮಹೇಶ್ ಮತ್ತು ಉಪಾಧ್ಯಕ್ಷರಾಗಿ ಅನಿಲ್ ಆಯ್ಕೆ. ಯಳಂದೂರು ಪಟ್ಟಣದ Balepete ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಶನಿವಾರ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ವೈಬಿ ಮಹೇಶ್ ಮತ್ತು ಮಂಜುನಾಥ್ ಸ್ಪರ್ಧಿಸಿದ್ರು. 9 ಮತಗಳನ್ನ ಪಡೆದು ವೈಬಿ ಮಹೇಶ್ ವಿಜೇತರಾದರೆ ಮಂಜುನಾಥ್ 4 ಮತಗಳನ್ನ ಪಡೆದು ಪರಾಭವಗೊಂಡರು. ಉಪಾಧ್ಯಕ್ಷರಾಗಿ ಅನಿಲ್ ರವರು ಅವಿರೋಧವಾಗಿ ಆಯ್ಕೆಯಾದರು. ವೈಬಿ ಮಹೇಶ್ ಮಾತನಾಡಿ, ನಮ್ಮ ಸಹಕಾರವು ಮಾದರಿಯಾಗುವಂತೆ ನೋಡಿಕೊಳ್ಳುವುದರ ಜೊತೆಗೆ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ತಲುಪಿಸುವಂತಹ ಕೆಲಸಗಳನ್ನ ಮಾಡಲಾಗುತ್ತದೆ. ನನಗೆ ಮತಗಳನ್ನ ನೀಡಿದ ನಿರ್ದೇಶಕರಿಗೆ ಹಾಗೂ ನನ್ನ ಗೆಲುವಿಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದವರಿಗೆ ಅಭಿನಂದನೆಗಳನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ ವೈಕೆ ಮೂಳೆ ದೊರೆಸ್ವಾಮಿ, ರಾಜಶೇಖರ್ ಪಿ ಮಾದೇಶ್, ಜಯರಾಮ್ ರಾಜಮ್ಮ, ಅನಿಲ್ ಕುಮಾರ್, ಚುನಾವಣಾ ಅಧಿಕಾರಿ ಸುಭಾಷಿಣಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪುಟ್ಟರಾಜು, ಸಹಕಾರ ಸಂಘದ ಸಿಬ್ಬಂದಿಗಳಾದ ಶಿವಕುಮಾರ್, ರವಿ, ರಾಕೇಶ್ ಹಾಗೂ ನಿರ್ದೇಶಕರು, ಮುಖಂಡರು, ಸಾರ್ವಜನಿಕರು ಹಾಜರಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
Chetan ಅವರು ಹಾಕಪ್ಪ. YB Mahesh ಅವ್ರಿಗೆ, YB Mahesh ಅವ್ರಿಗೆ, YB Mahesh ಅವ್ರಿಗೆ, YB Mahesh ಅವ್ರಿಗೆ. ಚೇತನ್ ಅವರು
ಹಾಕಪ್ಪ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.